ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಬರ್ಡೇನ ನನಗೆ ತುಂಬ ರಿಚ್ಚಾಗಿ ನನಗೆ ಆಚರಣೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ನನಗೆ ನನ್ನ ಮೊನ್ನೆ ಎಲ್ಲ ಏನು ನೋಡಿದ್ರು ನನಗೆ ಆ ಥರ ಎಲ್ಲ ಇರೋದಕ್ಕೆ ನನಗೆ ತುಂಬ ಕಷ್ಟ ಆಗುತ್ತೆ. ನನಗೆ ಸ್ವಲ್ಪ ಕೂಡ ಇಷ್ಟ ಆಗಲ್ಲ ಆ ಥರ ಎಲ್ಲ. ಮಕ್ಕಳು ಇಷ್ಟಪಟ್ಟು ಮಾಡಿದರು ಅನ್ನೋ ಕಾರಣಕ್ಕೋಸ್ಕರ ನಾನು ಬರ್ಡೇನ ಸೆಲೆಬ್ರೇಷನ್ ಮಾಡಿಕೊಂಡೆ. ನನಗೆ ಆಲ್ಮೋಸ್ಟು ನನಗೆ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಹೆಲ್ಪ್ ಮಾಡೋದು, ಹಾಗೆ ಬಡವರಿಗೆ ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿ ಕೇಕ್ನ ಕಟ್ ಮಾಡಿಸೋದು, ಅಲ್ಲಿ ಊಟನ ಅರೇಂಜ್ ಮಾಡಿಸೋದು ನನಗೆ ಈ ಥರ ಇಷ್ಟ ಆಗುತ್ತೆ. ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿ ನೋಡಿ ಬೇಕಂದರೆ. ಅದರಲ್ಲಿ ನಮ್ಮ ಹಸ್ಬೆಂಡ್ದು ಬರ್ತಡೇ ಎಲ್ಲನೂ ಕೂಡ, ನಮ್ಮ ಯಜಮಾನ್ರದ್ದು ನಾನು ಅಲ್ಲೇನೇ ಸೆಲೆಬ್ರೇಷನ್ ಮಾಡಿರೋ ಅಂಥದ್ದು. ನಾನು ಕೆಲವೊಂದು ವೀಡಿಯೋನ ನಾನು ಹೇಳಬೇಕು ಅಂತ ಏನು ಇದನ್ನು ಮಾಡ್ತಾಯಿಲ್ಲ. ಇದನ್ನು ಏನಕ್ಕಪ್ಪ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಎಷ್ಟೋ ಜನ ಬಡ ಮಕ್ಳಿರ್ತಾರೆ, ಅಲ್ಲಿ ಇಲ್ಲಿ ದುಡ್ಡನ್ನ ವೇಸ್ಟ್ ಮಾಡಿ ನಾವು ಅದನ್ನು ತಂದು ಇದನ್ನು ತಂದು ನ್ಯಾಷ್ನಲ್ ಆಗಿ ಖರ್ಚು ಮಾಡೋ ಅಷ್ಟು ತುಂಬಾ ಹಣನ ಖರ್ಚು ಮಾಡ್ತಾ ಇರ್ತೀವಿ. ಸೊ ಈ ಉದ್ದೇಶ ನನಗೆ ಏನಪ್ಪ ಅಂತ ಅಂದರೆ, ನೀವು ಬರ್ಡೇನ ಮಾಡ್ಕೊಬೇಕು ಅಂತ ಅಂದರೆ ಇಲ್ಲ ಅನಾಥಾಶ್ರಮಕ್ಕೋ, ಒಂದು ವೃದ್ಧಾಶ್ರಮಕ್ಕೋ, ಇಲ್ಲ ಬಡ ಮಕ್ಳಿಗೋ ಯಾರಿಗಾದ್ರೂ ಒಂದು ಹೆಲ್ಪ್ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ವೀಡಿಯೋನ ಮಾಡ್ತಾ ಇರೋ ಅಂಥದ್ದು ಅಷ್ಟೇ ನನ್ನ ಕಾನ್ಸೆಪ್ಟ್ ಆಗಿತ್ತು. ಬೇರೆ ಯಾವ ಉದ್ದೇಶಕ್ಕೂ ನಾನು ವೀಡಿಯೋನ ಮಾಡಬೇಕು ಅಂತ ನನಗೆ ಅನಿಸಿರಲಿಲ್ಲ. ಇದು ನಾಲ್ಕು ಜನಕ್ಕೆ ಗೊತ್ತಾಗಬೇಕು, ಇಲ್ಲ ಅಂದರೆ ಅವ್ರಿಗೂ ಕೂಡ ಮೆಂಟಾಲಿಟಿ ಚೇಂಜ್ ಆಗಲ್ಲ. ಅವರು ಕೂಡ ದುಡ್ಡನ್ನ ವೇಸ್ಟ್ ಮಾಡೋದ್ರಲ್ಲಿ ಎಷ್ಟೋ ಜನ ಇರ್ತಾರೆ. ನಾವು ಕೂಡ ಖರ್ಚು ಮಾಡ್ತೀವಿ, ನಾವು ಕೂಡ ಎಲ್ಲ ಥರದ್ದು ಖರ್ಚು ಮಾಡ್ತೀವಿ. ಆದರೆ ಬಡ ಮಕ್ಳಿಗೆ ಹೆಲ್ಪ್ ಮಾಡೋದು ಈ ಥರ ಎಲ್ಲ ಕೊಟ್ಟಾಗ ಅವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಮೊನ್ನೆ ಅವರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಮೊನ್ನೆ ಅವರು ಬಂದಿರಲಿಲ್ಲ, ನನ್ನ ಬರ್ತಡೇ ದಿನ ಅವರು ಬಂದಿರಲಿಲ್ಲ. ಹಾಗಾಗಿ ನೋಡಿ ಎಷ್ಟು ಮಗು ಎಷ್ಟು ಖುಷಿ ಪಡ್ತೈತೆ ಅಂತಂದರೆ, ಇಂಥ ಮಕ್ಕಳು ಮಾಡೋದ್ರಲ್ಲಿ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ನನಗೆ ಹೆಣ್ಮಕ್ಳಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಇಂಥವ್ರಿಗೆ ಹೆಲ್ಪ್ ಮಾಡೋದಕ್ಕೆ ತುಂಬಾ ಮುಂದೆ ಹೋಗಬೇಕು ಅಂತ ಇಷ್ಟಪಡ್ತೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಈ ಥರ ಕಾನ್ಸೆಪ್ಟ್ ನಿಮಗೆ ಏನಾದ್ರು ಇಷ್ಟ ಆಯಿತು ಅಂತ ಅಂದರೆ ಖಂಡಿತವಾಗ್ಲೂ ವಿಡಿಯೋನ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಬಾಯ್ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.